ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you Prem sir, thank you RP sir. ನಿಮ್ಮ ಜೊತೆ ನಾನು ಕುತ್ಕೊಳ್ಳೋದೇ ಒಂದು honour. Thank you very much. ತುಂಬ ಖುಷಿ ಆಯಿತು. ಆ್ಯಂಡ್ ಆಲ್ರೆಡಿ ಟೀಸರಲ್ಲಿ ಏನಿದೆಯೋ ಮಾತಾಡಿದ್ದೀನಿ. ಒಂದು ಸ್ವಲ್ಪ ಇವಾಗ ಜಲಸಿ ಸ್ಟಾರ್ಟ್ ಆಗ್ತಾ ಇದೆ, ಕಂಪ್ಲೇಂಟ್ ಇದೆ ನನಗೆ ಡೈರೆಕ್ಟ್ರ್ ಮೇಲೆ. ಮೊನ್ನೆ ಕಾಲೇಜ್ ಫೆಸ್ಟ್ಗೆ ಹೋಗಿದ್ವಿ, ಅಲ್ಲೂ ಎಲ್ಲ ಬಂಟಿ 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 ಅಂತ ಅವನಿಗೆ ಮುತ್ಕೊಂತಾರೆ. ನಾನು ಯಾರೂ ಕೇರ್ ಮಾಡ್ತಾ ಇಲ್ಲ. ನಂದು ಸಾಂಗು ಬಂದಿಲ್ಲ, ನಾನೇನು ಇನ್ನೂ ತೋರಿಸೋ ಇಲ್ಲ. ಸೊ ಇದರಲ್ಲಿ ಹೌದು ಸೈಡ್ ಆ್ಯಕ್ಟ್ರೇ, ಬಟ್ ಇಷ್ಟು ಓಪನ್ ಆಗಿ ಹೇಳ್ಬಾರ್ದು ಸೈಡ್ ಆ್ಯಕ್ಟ್ರ್ ಅಂತ. ಹೀರೋ ನಿಜವಾಗ್ಲೂ ಖುಷಿ ಆಗತ್ತೆ ನಮ್ಮ ಹೀರೋ ಜೊತೆ ಆ್ಯಕ್ಟ್ ಮಾಡೋಕ್ಕೆ, ಅದು ಹೆಮ್ಮೆನೂ ಇದೆ ನನಗೆ. ಒಂದು ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಜೊತೆ. ಇನ್ನೂ ಒಂದಷ್ಟು ಕಂಟೆಂಟ್ಗಳು ತುಂಬ ಚೆನ್ನಾಗಿರೋದು ಬರ್ತಾ ಇದೆ. ಮೇಯ್ನ್ಲಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಖಂಡಿತ ಎಲ್ಲದರಲ್ಲೂ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ. ಇವನ್ ಈ ಇವೆಂಟು ನೋಡ್ಬೋದು, ಆ ಥರ ಫಿಲಮಲ್ಲೂ ಆಗಲಿ ಕಥೆಲೂ ಆಗಲಿ ತುಂಬ ಕ್ರಿಯೇಟಿವಿಟಿ ಇದೆ. ಅಷ್ಟೇ ಕ್ರಿಯೇಟಿವ್ ಆಗಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಇದು ನಮಗೆಲ್ಲರಿಗೂ ಒಂದು ಒಳ್ಳೆ ಸ್ಟೆಪ್ಪಿಂಗ್ ಸ್ಟೋನ್ ಆಗುತ್ತೆ. Thank you.
Normal ಆಗಿ ಟೂ ವೀಲರ್ ಓಡಿಸೋದೇ ಕಷ್ಟ, ಗುಂಡನ್ ಕೂರ್ಸ್ಕೊಂಡು ಟೂ ವೀಲರ್ ಎಲ್ಲ ಓಡಿಸಿದೀರಾ, ಡಾನ್ಸ್ ಎಲ್ಲ ಮಾಡಿದೀರಾ. ಏನ್ ಹೇಳ್ತೀರಾ ಈ ಸಿನಿಮಾ ಬಗ್ಗೆ, ಈ ಹಾಡಿನ ಬಗ್ಗೆ?
ತುಂಬಾ ಖುಷಿ ಇದೆ. ಆಮೇಲೆ Nanu Mattu Gunda ಪಾರ್ಟ್ 1 ನೋಡಿದ್ಮೇಲೆ ಅಯ್ಯೋ ಈ ಥರದ ಸಿನಿಮಾಗಳು ನಾವು ಮಾಡಲ್ವಲ್ಲಪ್ಪ, ನಮ್ಗೆ ಆ ಥರ ಅವಕಾಶ ಬರಲ್ವಲ್ಲಪ್ಪ ಅಂತ ಅನ್ಕೊಂಡ್ವಿ. ಬಟ್ ಅವ್ರು ಕಾಲ್ ಮಾಡಿ ಈ ಥರದ್ದು ಒಂದು ಪಾತ್ರ ಇದೆ ಮಾಡ್ತೀರಾ ಅಂತ ಕೇಳಿದಾಗ ತುಂಬಾ ಖುಷಿ ಆಯ್ತು. ಆಮೇಲೆ ನಮ್ಗೆಲ್ರಿಗಿಂತ ಈಗ ಒಬ್ರು ಆರ್ಟಿಸ್ಟ್ ಇನ್ನೊಬ್ರು ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡೋದು it's very common ಈಗ ಇಂಡಸ್ಟ್ರಿಯಲ್ಲಿ. ಬಟ್ ಅವನು ನಮಗೆ ಸಪೋರ್ಟ್, ಗುಂಡನು ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದ. ಪಾಪ ನಾವ್ ಎಷ್ಟ್ ಸತಿ ರೀಟೇಕ್ ತಗೊಂಡ್ರು ಅಷ್ಟೇ ಎನರ್ಜಿ ಕೊಟ್ಟು ಆಕ್ಟ್ ಮಾಡ್ತಿದ್ದ ಅವನು. ತುಂಬಾ ಖುಷಿ ಆಗ್ತಿತ್ತು. ಆ್ಯಂಡ್ we are blessed, ಆ ಥರ ತುಂಬಾ ನಿಯತ್ತಿರೋ ಪ್ರಾಣಿ ಜೊತೆಗೆ ನಾವು ಒಂದಷ್ಟು ಎಮೋಷನ್ಸ್ಗಳನ್ನ ಹಂಚ್ಕೊಂಡ್ವಿ. ಆಮೇಲೆ ಲಿಟ್ರಲಿ ನಾಯಿಗಳನ್ನ ನೋಡ್ಕೊಳ್ಳೋಷ್ಟು ಸುಲಭ ಅಲ್ಲ, ಅವು ನಮ್ಮ ಎಮೋಷನ್ಸ್ಗೆ ಕನೆಕ್ಟ್ ಆದ್ರೆ ಮಾತ್ರ ಸಾಧ್ಯ ಅದು ಅಂತ ಹೇಳಿ ತಿಳ್ಕೊಂಡ್ವಿ. ತುಂಬಾ ವಿಷಯಗಳು ತಿಳ್ಕೊಂಡ್ವಿ ಆಕ್ಚುಲಿ ಅವನ ಬಗ್ಗೆ. ಅವ್ನ್ ಸಪೋರ್ಟ್ ಮಾಡ್ದ ಅಷ್ಟೇ, ಅದ್ರಲ್ಲಿ ನಮ್ದೇನು ಮ್ಯಾಜಿಕ್ ಅಂತ ಏನೂ ಇಲ್ಲ. ಅವ್ನ್ ಸಪೋರ್ಟ್ ಮಾಡ್ದ, ಅವ್ನ್ ಹೆಂಗೆ ನಾನು ಹಿಂಗಿರ್ತೀನಿ ನೋಡಿ ನೀವ್ ಹೆಂಗಾಗತ್ತೆ ಅನ್ನೋ ತರ ಅವ್ನು ನಮ್ಗೆ ಆಪ್ಷನ್ಸ್ಗಳು ಕೊಡ್ತಾ ಇದ್ದ ಪಾಪ. ಲೈಕ್ ರಿಯಲಿ ಹ್ಯಾಟ್ಸ್ ಆಫ್ ಸ್ವಾಮಿ ಸರ್ಗೆ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ದಕ್ಕಾಗಿ. ಆ್ಯಂಡ್ ಜೀವನ್ ಲೈಕ್ ಲಿಟ್ರಲಿ ನನಗೆ ಇವಾಗ ಅನ್ಸತ್ತೆ ಆ ಮಗನ್ ಫೀಲ್ ಇವಾಗ ಬರುತ್ತೆ. ಅವಾಗ ಅಂದ್ರೆ ಸುಮ್ನೆ ಇವ್ ಸಿಕ್ಕಾಪಟ್ಟೆ ತರ್ಲೆ, ಬಡಿ ಮಗನ್ ಏನಾದ್ರು ತಗೊಂಡ್ ಹೊಡೆದ್ ಬಿಡ್ಲ ತಲೆಗೆ ಅನ್ಸೋದು, ಹುಚ್ಚಾಪಟ್ಟೆ ಮಾಡೋನು ಸರ್. ಆಮೇಲೆ ಆ ನಾಯಿಗೆ ರಾಸತ್ ಬಿಡೋದು, ಹಂಗೆ ಇದ್ ಮಾಡೋನು. ನಾನು ಆಮೇಲೆ ಡೈರೆಕ್ಟರ್ ಸರ್ಗೆ ಹೇಳ್ದೆ, ಡೈರೆಕ್ಟರ್ ಸರ್ ಜಾಸ್ತಿ ಬೈಬೇಡಿ ಮೇಡಮ್, ನಮ್ಮ ಅಣ್ಣನ ಮಗ ಅಂದ್ರು. ಅಯ್ಯೋ ಸಾರಿ ಸರ್, ಆಮೇಲೆ ಗೊತ್ತಾಯ್ತು ನಂಗೆ. ಬಟ್ ಸಿನಿಮಾ ಎಕ್ಸ್ಪೀರಿಯನ್ಸು ಜೀವನ್ ಜೊತೆಗಿರ್ಬೋದು ಅಥವಾ ನಮ್ಮ ಜಿ ಜಿ ಅಣ್ಣನ ಜೊತೆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ತುಂಬಾ ಖುಷಿ.
ಯುವನ್
ಓ ಸಾರಿ, ಯುವನ್ ಜೊತೆಗೆ ತುಂಬಾ ಚೆನ್ನಾಗಿತ್ತು. ತುಂಬಾ ಖುಷಿಯಿಂದ ಶೂಟ್ ಮಾಡಿದ್ವಿ. ಬಟ್ ರಿಲೀಸ್ ನಾವೇ ಫೋನ್ ಮಾಡಿ ಕೇಳಬೇಕು ಸಾಹೇಬ್ರನ್ನ, ಇನ್ನೂ ಯಾವಾಗ ರಿಲೀಸ್ ಮಾಡ್ತೀರಾ, ನಾವೇ ಮರ್ತೋಗ್ಬಿಡ್ತೀವಿ ಸಿನಿಮಾನ, ಬೇಗ ರಿಲೀಸ್ ಮಾಡಿ ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೋಬೇಕು. ಫೈನಲಿ ಅವರೇ ಫೋನ್ ಮಾಡ್ಬಿಟ್ಟು ಈ ತರದ್ ಒಂದು ಟೀಸರ್ ಲಾಂಚ್ ಮಾಡ್ತಾ ಇದೀವಿ, ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ, ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ಬನ್ನಿ ಅಂತ ಹೇಳಿದ್ರು. ಸೊ ಈಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮ್ಮ ಸಿನಿಮಾ ಮೇಲೆ.
ಸೂಪರ್. ಯುವನಿಗೆ ಕೊಡೋಣ. ಏನೋ ಅವರು ಅಷ್ಟೊಂದು ತರ್ಲೆ, ಗುಂಡಂಗೆ ತರಲೆ ಮಾಡ್ತಾ ಇದ್ರು ಅಂತೆಲ್ಲ ಹೇಳಿದ್ರು. ಬಟ್ ಇಲ್ಲಿ ನಾನು ಪ್ರೆಸ್ ಮೀಟಿಂಗ್ ಬಂದಾಗಿಂದ ನೋಡಿದ್ದೀನಿ, ಫುಲ್ ಸೈಲೆಂಟ್.
ಇಲ್ಲ.
ಹೇಗಿತ್ತು ಈ ಹಾಡು, ಈ ಪರ್ಟಿಕ್ಯುಲರ್ ಹಾಡು ಮಾಡಿದಂತ ಎಕ್ಸ್ಪೀರಿಯನ್ಸ್?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯುವನ್. ಗುಂಡ ಮತ್ತು ನನ್ನ ಮಧ್ಯೆ ಬಾಂಡ್ ಬೆಳೆಸೋದಕ್ಕೆ ಅವನ ಜೊತೆ ಸ್ವಲ್ಪ ದಿನ ಟ್ರೈನಿಂಗ್ ತೊಗೊಂಡೆ. ಅದಾದಮೇಲೆ ಅಲ್ಲಿ ಅವನ ಜೊತೆ ಬೆಟ್ಟದ ಮೇಲೆಲ್ಲ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಆದರೂ ಬಿಡಲಿಲ್ಲ, ಮಾಡ್ದೋ. ಸ್ವಲ್ಪ ಡಿಫಿಕಲ್ಟ್ ಇತ್ತು, ಆದರೂ ಮಾಡ್ದೋ. ಅವನ ಜೊತೆ ಅವನ್ನ ನೋಡಿದ ತಕ್ಷಣ ಒಂಥರ ಇಷ್ಟ ಆಗ್ತಾಯಿದ್ದ, ಆ ಥರ ಅವನು ಅಲ್ಲಿ ಎಲ್ಲರನ್ನೂ ಶೈನ್ ಮಾಡ್ತಾಯಿದ್ದ. ಸೊ ಇಷ್ಟೇ. ಇಲ್ಲಿ ಬಂದಿರೋರ್ಗೆಲ್ಲರನ್ನೂ ನಾನು ಇಷ್ಟೇ ಕೇಳೋದು, ಪ್ಲೀಸ್ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ. Thank you, thank you so much.
ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ಇಲ್ಲಿ ಬಂದಿರೋ ಪತ್ರಕರ್ತರಿಗೆ, ಮೀಡಿಯಾದವ್ರಿಗೆ, ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಗುರುಗಳಾದ ಪ್ರೇಮ್ ಸರ್ ಬಂದು ಕಾಗೆ ಆರಿಸಿದ್ರು ಫಸ್ಟ್ ಇವೆಂಟ್ಗೆ. ಅದಕ್ಕೆ ಸರ್ ಕರೆಕ್ಟಾಗಿ ಹೇಳಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಂದಿದ್ದೀನಿ.
ಅಲ್ಲ, ಅದಕ್ಕೆ ನಾನೇ ಆಂಕರ್ ಇದ್ದಿದ್ದು. ಪ್ರೇಮ್ ಸರ್ ಬರ್ತಾರೆ, ಪ್ರೇಮ್.
ಇಲ್ಲ ಇಲ್ಲ, ಅವರು ನನ್ನನ್ನ ನಂಬ್ತಿರ್ಲಿಲ್ಲ. ಬರುವಾಗ ಮುಂಚೆನೆ ಮನು ಫೋನ್ ಮಾಡ್ದ, ಗುರು ಎಲ್ಲಿದ್ಯಾ, ಎಲ್ಲಿ ಬರ್ತಾ ಇದ್ಯಾ? ಏ ಇಲ್ಲ ಇಲ್ಲ, ನೀನ್ ಬಸ್ ಬರ್ತಾ ಇದ್ಯಾ, ನನ್ ನಂಬಲ್ಲ.
ಅದಕ್ಕೆ ಆಮೇಲೆ ಸಾಂಗ್ ಕೇಳಿದರು. ಸಾಂಗ್ ಕೇಳ್ಬಿಟ್ಟು ಏಯ್ ಸಕ್ಕತ್ತಾಗೈತೆ, ಯಾವುದು ರಿಲೀಸ್ ಮಾಡಬೇಡ, ಫಸ್ಟ್ ಈ ಸಾಂಗ್ನ ರಿಲೀಸ್ ಮಾಡಂತ. ಓಕೆ ಸರ್, ನೀವೇ ಬಂದು ಲಾಂಚ್ ಮಾಡ್ಬೇಕು ಅಂತ ಹೇಳಿದೆ, ಮಾಡಿಕೊಟ್ರು. Thank you sir. ಮತ್ತು ಇನ್ನೊಬ್ಬರು ದಿಗ್ಗಜರು, ಒಬ್ಬರು ದಿಗ್ಗಜರ ಬಗ್ಗೆ ಆಯಿತು, ಎರಡನೇ ದಿಗ್ಗಜರು ಸರ್ ಏನಂದರೆ ಅವ್ರು ಹೇಳಿದ್ರಲ್ಲ, ಒಂದು ಸೋಲ್ ಕನೆಕ್ಷನ್ ಅಂದರೆ ಈ ಮೂವಿಗೆ ಬೇಕಾಗಿರೋದು ಒಂದು ಸೋಲ್ ಕನೆಕ್ಷನ್. ಆ ಸೋಲ್ ಕನೆಕ್ಷನ್ಗೆ ಒಂದು ಒಳ್ಳೆ ಟ್ಯೂನ್ಗಳು ಬೇಕಾಗಿತ್ತು. ಯಾರು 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 ಅಂತ ಹುಡುಕ್ಬೇಕಾದ್ರೆ ನಮ್ಮ ರವಿ ಅಣ್ಣ ಸರ್ನ ಮಾಡಿದರೆ ಹೇಗಿರುತ್ತೆ ನೋಡಿ ಅಂತ ಸಜೆಸ್ಟ್ ಮಾಡಿದರು. ಆಮೇಲೆ ಎರಡನೇ ಮಾತೇ ನೋಡಲಿಲ್ಲ. ಯಾಕೆಂದರೆ ಎಕ್ಸ್ಕ್ಯೂಸ್ ಮೀ, ನಾನು ವರ್ಕ್ ಮಾಡಿದ್ದೀನಿ, ಪ್ರೀತಿಗೆ ಭೂಮಿದೆ ವರ್ಕ್ ಮಾಡಿದ್ದೀನಿ, ಎರಡೂ ವರ್ಕ್ ಮಾಡಿರೋದ್ರಿಂದ ಓಕೆ ಫಿಕ್ಸ್ ಅಣ್ಣ ಅಂತ ಹೇಳ್ಬಿಟ್ಟು ಕರೆಸ್ತು. ಆಮೇಲೆ ಕತೆ ಕೇಳಿದರು, ಎಲ್ಲ ಆಯಿತು. ಕತೆ ಕೇಳಿದ ಮೇಲೆ RP ಸರ್ದೊಂದು ಏನಕ್ಕೆ ಅಂದರೆ ಇಂಪ್ರೂವೇಷನ್, ನಂದು ಕತೆ ಮತ್ತೆ ಇಂಪ್ರೂವ್ ಆಯಿತು. ಏನಕ್ಕೆ ಅಂದರೆ ಕತೆ ಹೇಳಿದ ತಕ್ಷಣ ಸರ್ ಒಂದು ಐಡಿಯಾ ಕೊಟ್ಟರು, ಬ್ಯೂಟಿಫುಲ್ ಐಡಿಯಾ. ಅದು ಹೇಳೋಕ್ಕಾಗಲ್ಲ ಹೊರಗಡೆ, ಸಿನಿಮಾ ರಿಲೀಸ್ ಆದಮೇಲೆ ನಾನು ಹೇಳ್ತೀನಿ. ಅಂದರೆ ಹೌದಲ್ವಾ, ನಾನು ಒಂದು ಪಾಯಿಂಟ್ನ ಕನ್ವೆ ಮಾಡಬೇಕಿತ್ತು, ಯಾವ ಥರ ಯಾವ ಥರ ಯಾವ ಥರ ಅಂತಿದ್ದಾಗ ಸರ್ ಈ ಥರ ಮಾಡಿ, ಇಲ್ಲೊಂದು ಈ ಥರ ಏನೋ ಒಂದು ಮಾರ್ಕ್ ಮಾಡಿ ಅಷ್ಟೆ, ಮಾರ್ಕ್ ಮಾಡಿದರೆ ಅದು ಕನ್ವೆ ಆಗುತ್ತೆ ಎಲ್ಲೋದ್ರೂ ಅಂತ ಹೇಳಿದ್ರು. ಅದು ಎಷ್ಟು ಚೆನ್ನಾಗಿ ಕನ್ವೆ ಆಗಿದೆ ಅಂದರೆ ಇಡೀ ಸಿನಿಮಾ ಯಾರೇ ನೋಡಿದ್ರು ಹೌದಲ್ವಾ, ಓ ಅದು ಇದೆ, ಇದೂ ಇದೇನೆ ಅಂತ ಕಂಡುಹಿಡಿತಾರೆ. ಆಮೇಲೆ ಸಾಂಗ್ಸ್ ವಿಷಯಕ್ಕೆ ಬಂದರೆ ಈ ಸಾಂಗ್ ಲಿರಿಕ್ಕು ನಾನೇ ಬರ್ದಿದ್ದೀನಿ, ಏನೋ ತಕ್ಕ ಮಟ್ಟಿಗೆ ಟ್ರೈ ಮಾಡಿದ್ದೀನಿ, ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ.
ಅಲ್ಲ, ಈ ತರ ಡೈರೆಕ್ಟ್ರು ಓಕೆ ಅಣ್ಣ, ಈ ತರ ನೋಡಿ ನನ್ನ ಪಕ್ಕ ನಿಂತ್ಕೊಂಡು ನಮ್ಗೆ ಡೌ ಮಾಡ್ತಾನೆ.
ತಕ್ಕ ಮಟ್ಟಿಗೆ ಟ್ರೈ ಮಾಡಿ.
ನಾವು ಅದೇ ಸ್ಕೂಲಲ್ಲಿ ಬಂದಿರೋದು ನೋಡಿ.
ಇಲ್ಲ ಇಲ್ಲ ಇಲ್ಲ, ಏನಂದ್ರೆ ನಮಗೆ ಲಿರಿಕ್ ಬರೆಯೋ ಚಟ ಹೆಂಗ್ ಬಂತು ಅಂದ್ರೆ, ಇವ್ರ ಜೊತೆ ಈಗ ಸಾಂಗು ನಮ್ಮ ಟೀಮಲ್ಲಿ ಭಾಷೆ ಬರೀತಾ ಇದ್ ಜಾಸ್ತಿ ಅಲ್ವಾ, ಅವ್ರ ಜೊತೆ ಕೂತ್ಕೊಂಡು ಲೈನಿಗೆ ಪ್ರತಿಯೊಂದು ಲೈನ್ಗೂ ಕೂತ್ಕೊಂಡು ಕೂತ್ಕೊಂಡು ಜೊತೆಗೆ ಮೀಟ್ರ್ ಹಿಡಿದು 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 ಕೊನೆಗೆ ನಾವು ಮೀಟ್ರ್ ಹಿಡಿಯೋ ಲೆವೆಲ್ ಬಂದಿದ್ದೀವಿ. ಅದಾಯ್ತು. ಅದಾದ್ಮೇಲೆ ಶೂಟಿಂಗ್ ಶುರು ಮಾಡಬೇಕಿತ್ತು. ಶುರು ಮಾಡೋಕ್ ಮುಂಚೆ ಫಸ್ಟ್ ಪಾರ್ಟ್ ಚೆನ್ನಾಗಾಗಿದ್ರಿಂದ ಎರಡನೇ ಪಾರ್ಟು ನಮಗೆ ತುಂಬ ಸವಾಲುಗಳಿತ್ತು. ಆಮೇಲೆ ಆರ್ಟಿಸ್ಟ್ಗಳು ಜಾಸ್ತಿ ಆದರು ಈ ಸಲ. ಮತ್ತು ಡಾಗ್ ಜೊತೆ ಯಾರು ಡಾಗ್ ಅನ್ನಲ್ಲ, ಬಂಟಿ ಮತ್ತು ಸಿಂಬನ್ ಜೊತೆ ಕನೆಕ್ಟ್ ಆಗ್ಬೇಕಾಗಿತ್ತು ಫಸ್ಟು. ಇವನ್ನ ಎವ್ರಿ ಡೇ ಒಂದು 3 ಮಂತ್ಸ್ ಕಳಿಸಿದ್ವಿ. ಬೆಳಿಗ್ಗೆ 4 ಗಂಟೆಗೆ ಎದ್ದು ಬೈಕ್ ನಮ್ಮ ಮಾಮ ಹಿಂಗೆ ಮಾಡುತ್ತೆ, ಮಾಮ ಹಿಂಗೆ ಮಾಡುತ್ತೆ ಅಂತ ಹೋಗೋಣ. ಟ್ರೈನಿಂಗ್ ತೊಗೊಂಡ ಚೆನ್ನಾಗಿ ಮಾಡ್ದ. ಅದೇ ಥರ ರಾಕೇಶ್ ಅವರು, ನಾನು ಇವ್ರಿಗೆ ಡಾಗ್ ಇಷ್ಟ ಆಗುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಅವರು ಬ್ಯೂಟಿಫುಲ್, ಬಂಟಿ ಅವ್ರನ್ನ ಬಿಟ್ಟೆ ಹೋಗಲ್ಲ, ಆ ಲೆವೆಲ್ಗೆ ಅವ್ರನ್ನ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರು. ಸೊ ಅದಾದಮೇಲೆ ನಮಗೆ ಅದೇ ಪಾರ್ಟ್ 2ನ ಬೇರೆ ಲೆವೆಲಿಗೆ ತೊಗೊಂಡೋಗ್ಬೇಕಾಗಿತ್ತು. ಅದನ್ನು ಟ್ರೈ ಮಾಡಿ ಒಂದು ತೊಗೊಂಡೋಗಿದ್ದೀವಿ ಅಂತ ಅನ್ಕೊಂತೀನಿ. ಇದು ಫಸ್ಟ್ ಸಾಂಗಲ್ಲಿ ಎಲ್ಲರಿಗೂ ಇಷ್ಟ ಆಗಿರ್ಬೋದು, ಏನೋ ಒಂದು ಹೋಪ್ ಉಟ್ಕೊಂಡಿರ್ಬೋದು ಅಂತ ಅನ್ಕೊಂತೀನಿ. ಶಾರ್ಟ್ಲಿ ಇನ್ನೊಂದು ಟ್ರೈಲರು ಮತ್ತು ಇನ್ನೊಂದು ಸಾಂಗು ತೊಗೊಂಬರ್ತೀವಿ. Thank you.
ಈಗ ಕೆಲ ದಿನಗಳ ಹಿಂದೆ ಅಷ್ಟೇ ಒಂದು ಪ್ರೆಸ್ ಮೀಟ್ ಆಗಿತ್ತು. ಈ ಸಿನಿಮಾದ ಪ್ರತಿಯೊಂದು ಕಂಟೆಂಟು ಜನರಿಗೆ ತಲುಪಿಸುವಲ್ಲಿ ಮಾಧ್ಯಮದವರು ತುಂಬಾ ಚೆನ್ನಾಗಿ ರೆಸ್ಪಾನ್ಸು, ಅವ್ರ ಜವಾಬ್ದಾರಿ ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾನು ಫಸ್ಟೇ ಆ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಏನಕ್ಕೆ ಅಂದರೆ ಫಸ್ಟ್ ಪಾರ್ಟು ಒಂದು ಟೀಸರ್ ಮಾಡಿದ್ದು ನಾವೇ ಮಾಡಿಕೊಂಡು ಇಷ್ಟ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಯಾರೂ ಇಲ್ಲ, ಬರೀ ಪ್ರೆಸ್ಸರ್ ಕರ್ಕೊಂಬಂದು ಕೂರಿಸ್ಕೊಂಡು ಸರ್ ನಿಮ್ಮ ಮುಂದೆ ಲಾಂಚ್ ಮಾಡ್ತಾಯಿದ್ದೀನಿ, ಇದು ಇಷ್ಟ ಆದರೆ ಪ್ರಮೋಟ್ ಮಾಡಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಮಾಡಿದ್ದು. ಅವ್ರಿಗೆಲ್ಲ ಇಷ್ಟ ಆಗಿ ಸಖತ್ ಪುಷ್ ಮಾಡಿಬಿಟ್ರು, 1 ಮಿಲಿಯನ್ ಹೋಗ್ಬಿಡ್ತು, ಯಾರೂ ಇಲ್ಲ, ಬರೀ ಡಾಗ್ ಇರೋದು. ಸೊ ಈ ಪಾರ್ಟು ಕೂಡ ಅವ್ರು 100% ನನಗೆ ಸಪೋರ್ಟ್ ಮಾಡ್ತಾರೆ ಅನ್ಕೋತೀನಿ. ಅವ್ರ ಆಶೀರ್ವಾದ ನಮ್ಗೆ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ.
Super super.
Remembering you on this 20th year of Akash. And you are there in our hearts forever. Wherever you are, your blessings are there with us. Thank you for being with us. Yeah, thank you very much, Appu sir, for whatever you are with us. Thank you. <clears throat> Yeah, no.
ನಿಮ್ಮ ವಾಯ್ಸ್ ಅಲ್ಲಿ ಆ ಹಾಡು ಕೇಳಿದ ತಕ್ಷಣ ಇಷ್ಟೊತ್ತು ಪ್ರೆಸ್ ಮೀಟ್ ಒಂದ್ ಇದ್ರಲ್ಲಿ ಹೋಗ್ತಾ ಇತ್ತು, ಒಂದ್ ಮೋಡಲ್ಲಿ, ಅದು ಒಂದ್ ಫೀಲೇ ಚೇಂಜ್ ಆಗೋಗ್ಬಿಡ್ತು ಸರ್. ಅದು ನಿಮ್ಮ ಧ್ವನಿ, ಆ ಬರವಣಿಗೆ, ಆ ಹಾಡು, ಹಾಡನ್ ಮಾಡಿರೋ ಅಪ್ಪು ಸರ್, ಅವರೆಲ್ರಿಗೂ ಇರುವಂತ ತಾಕತ್ತದು. Thank you so much sir. ಈ ಸಿನಿಮಾ ಬಗ್ಗೆ ಹೆಂಗ್ ಒಪ್ಸಿದ್ರು ಸರ್ ಇವ್ರು ನಿಮ್ಗೆ?
Yeah, actually I saw the part 1. He made me watch the part 1 first. Part 1 was a decent movie and there are a lot of emotions, ups and downs in the movie. I liked it. And then he narrated the part 2.
Then I felt this is something. This is not a normal film. It's not just an animal and human emotion. There are a lot of things, a soul connection in it. It's a love story between a boy and a dog, I can say. It's a beautiful, soulful love story. Anyone will fall in love with this movie. That is the kind of script it is. So I fell in love and I agreed. Yeah.
Super. ಇವತ್ತು ಒಂದು ಹಾಡಷ್ಟೇ ರಿಲೀಸ್ ಆಗಿರೋದು, ಟೋಟಲ್ 6 ಹಾಡುಗಳಿದೆ ಅಂತ ನಾನು ಕೇಳ್ಪಟ್ಟೆ. So we are looking forward sir, ಆ ಹಾಡುಗಳು ಇನ್ ಹೆಂಗ್ ಮೂಡ್ ಬಂದಿರ್ಬೋದು ಅಂತ. ಜೊತೆಗೆ ಪ್ರೇಮ್ ಸರ್ ಬಿಗಿನಿಂಗ್ ಅಲ್ಲೇ ಹೇಳಿದ್ರು ಒಟ್ಟಿಗೆ ಮತ್ತೆ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು.
Yeah, give mic to Prem sir. No, there is a small thing that because I am directing, he feels that, okay, he became director, he won't work for me. No, I am officially telling, he is always my director, I am his music director. <laughs> Okay. Now it's his time to announce.
Always ನಾನು ಯಾವಾಗಲೂ ಅಷ್ಟೇ, ಸುಮಾರು ಅವ್ರ ಹತ್ರದಿಂದ ಸುಮಾರು ಕಲ್ತಿದ್ದೀನಿ ನಾನು. ಎಕ್ಸ್ಕ್ಯೂಸ್ ಮೀ ನಡಿಬೇಕಾದ್ರೆ ತುಂಬಾನೇ ತುಂಬ ಅವ್ರು ಕಂಪೋಸ್ ಮಾಡೋ ಸ್ಟೈಲ್ ಆಗಲಿ, ಕತೆ ಇನ್ವಾಲ್ವ್ ಆಗೋದಾಗ್ಲಿ, ಸೊ ಪ್ರತಿಯೊಂದು. ಸೊ ನನಗೆ ಗೊತ್ತಿರಲಿಲ್ಲ. Mostly RP sir mostly act ಮಾಡ್ತಿದ್ದಾರೆ ಆ್ಯಂಡ್ then ಬೇರೆ ಸಮಥಿಂಗ್ ಪ್ರೊಡಕ್ಷನ್ಸ್ಗಳಿಗೆ ಹೋಗ್ಯಾರೆ. ಮ್ಯೂಸಿಕ್ ಯಾಕೋ ಸೊ ಹಿಂದೆ ಹಿಂದೆ ಹೆಜ್ಜೆ ಹಿಂದೆ ತೆಗ್ದಿಯಾರೇನೋ ಅನ್ನೋ ಒಂದು ಭಾವನೆ ನನಗಿತ್ತು. ನನಗೆ ಗೊತ್ತಿರಲಿಲ್ಲ. ಬಂದ ಹೇಳಿದ್ಮೇಲೆ RP sir ಯಾರು ಮ್ಯೂಸಿಕ್ ಅಂದೆ, RP sir ಅಂದ. ಹೌದಾ, RP sir ಮಾಡ್ತೀಯಾರ, ಓಕೆ ಅಂತ ಖುಷಿ ಆಯ್ತು. RP sir ಬರ್ತಾವ್ರೆ ಅಂದ ತಕ್ಷಣ ಬಂದೆ ನಾನು. ನಾ ಬಂದ ತಕ್ಷಣ ಅದೇ ಹೇಳ್ದೆ, ಮಾಡೋಣ ಮಾಡಿ ನೆಕ್ಸ್ಟ್ ಇಮಿಡಿಯೇಟ್ ಒಂದು ಲವ್ ಸ್ಟೋರಿ ಮಾಡುವ ಯಾವುದೇ ಕಾರಣಕ್ಕೆ. ಯಾಕಂದ್ರೆ ಎಕ್ಸ್ಕ್ಯೂಸ್ ಮೀ ಅನ್ನೋ ಒಂದು ಚಿತ್ರ ಇವತ್ತು ಜೀವಂತ ಅಂದ್ರೆ ನಾವು ಸತ್ರು, ನಮ್ಮ ಪೀಳಿಗೆ ಎಷ್ಟೇ ಜನ, ನನ್ನ ಮಗ ಆಗ್ಲಿ ಮೊಮ್ಮಗ ಯಾರೇ ಸತ್ರು, ಆ ಸಾಹಿತ್ಯ ಸಾಂಗ್ ಅಂತ ಯಾವತ್ತೂ ಸಾಯಕ್ ಚಾನ್ಸೇ ಇಲ್ಲ. ಆ ಮಟ್ಟದೊಂದು ಸಿನಿಮಾ. ಸೊ ಮತ್ತೆ ನಾನು RP ಸರ್ನ ಕೇಳಿದೆ, ಎಲ್ಲರೂ ನನ್ಗೆ ನಿಮ್ಮೊಟ್ಟಿಗೆ ಕೆಲಸ ಮಾಡ್ತೀನಿ ತಿರ್ಗಿ ಅಂತ.
We both will come up with a beautiful love story. <laughs> Yeah.
100% get back love story guarantee, 100% sure.